ತಿಮ್ಮಪ್ಪನ ಹುಂಡಿ ತುಂಬುತ್ತಿರೋದೇ ಶ್ರೀಚಕ್ರದಿಂದ. ಶ್ರೀಚಕ್ರ ಮನೆಯಲ್ಲಿದ್ರೆ ಕೋಟ್ಯಾಧಿಪತಿಗಳಾಗ್ತಾರೆ. ಏನಿದು ಶ್ರೀಚಕ್ರ ಅಷ್ಟು ಪವರ್ಫುಲ್ ಇದೆಯಾ? ಸಾಮಾನ್ಯವಾಗಿ ಶ್ರೀಚಕ್ರದ ಹೆಸರು ಕೇಳ್ತಾ ಇದ್ದೀವಿ. ದೇವಿ ದೇವಾಲಯಗಳಲ್ಲಿ ಹೆಚ್ಚಾಗಿ ಶ್ರೀಚಕ್ರವನ್ನ ಸ್ಥಾಪನೆ ಮಾಡಿರ್ತಾರೆ. ಕೆಲವಾರು ಮನೆಗಳಲ್ಲೂ ಕೂಡ ಈ ಶ್ರೀಚಕ್ರವನ್ನ ಇಟ್ಟು ಪೂಜೆ ಮಾಡ್ತಾರೆ, ಆರಾಧನೆ ಮಾಡ್ತಾರೆ. ಇಂತಹ ಮನೆಗಳಲ್ಲಿ ದೇವಿ ನೆಲೆಸಿರ್ತಾಳೆ. ಇದರಿಂದ ದಾರಿದ್ರ್ಯ ನಾಶವಾಗಿ ಸುಖ, ಸಮೃದ್ಧಿ, ಶಾಂತಿ ನೆಲೆಸುತ್ತದೆ. ಅಂತಹ ಮನೆಗಳಲ್ಲಿ ನಕಾರಾತ್ಮಕ ಶಕ್ತಿಯ ಪ್ರವೇಶಕ್ಕೆ ಆಸ್ಪದ ಇರೋದಿಲ್ಲ. ಈ ಯಂತ್ರವು ಸ್ತ್ರೀ ಹಾಗೂ ಪುರುಷ ಶಕ್ತಿ ಇವೆರಡರ ಪ್ರತೀಕವಾಗಿದೆ. tirupati ತಿಮ್ಮಪ್ಪನ ಹುಂಡಿ ಬರಿದಾಗಿದ್ದೇ ಇಲ್ಲ, ಹುಂಡಿ ಯಾವತ್ತೂ ತುಂಬೇ ಇರತ್ತೆ. ಇದಕ್ಕೆ ಕಾರಣ ಶ್ರೀಚಕ್ರ. ಹಾಗಾದ್ರೆ ಶ್ರೀಚಕ್ರ ಮನೆಯಲ್ಲಿದ್ರೆ ಕೋಟ್ಯಾಧಿಪತಿಗಳಾಗ್ತಾರಾ? ಶ್ರೀಚಕ್ರದಿಂದ ಕೋಟ್ಯಾಧಿಪತಿಗಳೂ ಆಗ್ತಾರೆ, ಭಿಕ್ಷಾಧಿಪತಿಗಳೂ ಆಗ್ತಾರೆ. ಅದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ತಿಮ್ಮಪ್ಪನ ಹುಂಡಿಗೆ ನೀವೇನಾದ್ರೂ ಕಾಣಿಕೆ ಹಾಕಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ತಿಮ್ಮಪ್ಪನ ಭಕ್ತರಾಗಿದ್ರೆ ತಿರುಮಲ ತಿಮ್ಮಪ್ಪ ಕಾಪಾಡಪ್ಪ ಎಂದು ಕಮೆಂಟ್ ಮಾಡಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಶ್ರೀಚಕ್ರ ಅತ್ಯಂತ ಮಹಿಮಾನ್ವಿತ ಚಕ್ರ, ಅನಂತ ಅದ್ಭುತ ಸೃಷ್ಟಿಯ ದೈವಿ ತಂತ್ರದ ಚೌಕಟ್ಟು, ಸೃಷ್ಟಿಯ ಜನನಿ ಶ್ರೀ ಲಲಿತೆಯ ಮೂರ್ತ ರೂಪ ಅಂತ ಹೇಳಲಾಗತ್ತೆ. ಆದಿಶಂಕರಾಚಾರ್ಯರು ಉಗ್ರಶಕ್ತಿ ಸೋಪಾನವಾಗಿದ್ದ ಶ್ರೀಚಕ್ರವನ್ನ ಪರಿಷ್ಕರಿಸಿ ಮಂಗಳಕರ ಶ್ರೀ ಶಕ್ತಿದೇವಿಯ ಸಾತ್ವಿಕ ರೂಪ ಆಗಮಿಸುವಂತೆ ಮಾಡಿದ್ರು. tirupati ದೇವಾಲಯದಲ್ಲಿರುವ ಬಾಲಾಜಿ ಕಲಿಯುಗದ ವೆಂಕಟೇಶ್ವರನನ್ನ ದರ್ಶನ ಮಾಡಿದಷ್ಟೂ ಮತ್ತೆ ಮತ್ತೆ ದರ್ಶನ ಮಾಡಬೇಕು ಅಂತ ಅನ್ಸುತ್ತೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ದೇವರ ದರ್ಶನಕ್ಕಾಗಿ ಬರ್ತಾ ಇರೋದ್ರಿಂದ ದೇವಾಲಯದ ಆದಾಯವೂ ಸಹ ವಿಶ್ವ ದಾಖಲೆ ನಿರ್ಮಿಸಿ ಶ್ರೀಮಂತ ದೇವಾಲಯ ಅಂತ ಅನಿಸ್ಕೊಂಡಿದೆ. ವರ್ಷದಿಂದ ವರ್ಷಕ್ಕೆ ಏಳು ಬೆಟ್ಟದ ಒಡೆಯನ ಭಕ್ತಾದಿಗಳು ಸಂಪತ್ತು ಏರುತ್ತಲೇ ಇದೆ. tirupati ತಿಮ್ಮಪ್ಪನ ದೇವಾಲಯಕ್ಕೆ ಜನಾಕರ್ಷಣೆ, ಧನಾಕರ್ಷಣೆ ಹಿಂದಿರುವ ಆ ರಹಸ್ಯವಾದರೂ ಏನು ಅನ್ನೋದರ ಬಗೆಗಿನ ಕುತೂಹಲ ಮೂಡ್ತಾನೆ ಇರುತ್ತೆ. ದೇವಾಲಯದ ಆಕರ್ಷಣೆ ಬಗ್ಗೆ ಹಲವಾರು ಸ್ವಾರಸ್ಯಕರ ಘಟನಾವಳಿಗಳು ಇವೆ. ದೇವಾಲಯದ ಹಿಂದಿರುವ ಜನಾಕರ್ಷಣೆ ಮತ್ತು ಧನಾಕರ್ಷಣೆ ವಿಷಯ ಪ್ರಸ್ತಾಪಿಸಿದಾಗಲೆಲ್ಲ ಆದಿಶಂಕರಾಚಾರ್ಯರ ಹೆಸರು ಉಲ್ಲೇಖವಾಗತ್ತೆ. tirupati ಗೆ ಆದಿಶಂಕರಾಚಾರ್ಯರು ಭೇಟಿ ನೀಡಿದಾಗ ವೆಂಕಟೇಶ್ವರನ ದರ್ಶನ ಮಾಡಿ ವಿಷ್ಣು ಪದಾದಿ ಕೇಶಾಂತ ಸ್ತೋತ್ರವನ್ನ ರಚಿಸಿದ್ದಾರೆ. ಇದರಲ್ಲಿ ನಯನ ಮನೋಹರವಾದ ವೆಂಕಟೇಶ್ವರನ ಸೌಂದರ್ಯವನ್ನ ವರ್ಣಿಸಲಾಗತ್ತೆ. ಅಷ್ಟೇ ಅಲ್ಲ, ಈಗ ನಾವು ನೋಡ್ತಾ ಇರುವ ಶ್ರೀವಾರಿ ಹುಂಡಿಯ ತಳಭಾಗದಲ್ಲಿ ಶ್ರೀಚಕ್ರ ಧನಾಕರ್ಷಣೆಗಾಗಿ ಹಾಗೂ ವೆಂಕಟೇಶ್ವರ ಸ್ವಾಮಿಯ ಪಾದಗಳ ಅಡಿಯಲ್ಲಿ ಜನಾಕರ್ಷಣೆ ಚಕ್ರವನ್ನ ಸ್ಥಾಪಿಸಲಾಗಿದೆ. ಇದರ ಪ್ರಭಾವದಿಂದಾಗಿಯೇ ಇಂದಿಗೂ tirupati ಗೆ ಸಾಗರೋಪಾದಿಯಲ್ಲಿ ಜನ ದೇವರನ್ನ ದರ್ಶಿಸೋದಕ್ಕೆ ಬರ್ತಾ ಇದ್ದು, ಶ್ರೀಚಕ್ರ ಅಂದ್ರೆ ಧನಾಕರ್ಷಣೆ ಚಕ್ರದಿಂದಾಗಿಯೇ ಅಪಾರ ಸಂಪತ್ತು ಸಂಗ್ರಹವಾಗ್ತಾನೆ ಇದೆ ಅನ್ನೋ ನಂಬಿಕೆ ಇದೆ.
ಇನ್ನು ಇದಕ್ಕೆ ಪೂರಕವೆಂಬಂತೆ ದೇವಾಲಯ ವಿನ್ಯಾಸವನ್ನ ಕಾಲಕ್ರಮೇಣ ಸ್ವಲ್ಪ ಬದಲಾವಣೆ ಮಾಡಲಾಗಿತ್ತಾದರೂ ಶಂಕರಾಚಾರ್ಯರು ಶ್ರೀಚಕ್ರ ಸ್ಥಾಪಿಸಿದ್ದ ಸ್ಥಳವಾದ ಶ್ರೀವಾರಿ ಹುಂಡಿಯನ್ನ ಮಾತ್ರ ಶತಶತಮಾನಗಳಿಂದ ಆ ಜಾಗದಿಂದ ಕದಲಿಸಲಿಲ್ಲ, ಅಂದ್ರೆ ಬದಲಾಯಿಸಿಲ್ಲ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಅಂದಿನ ಮದ್ರಾಸ್ ಸರ್ಕಾರ ಪ್ರಕಟಿಸಿದ್ದ the holy shrine of Tirupati ಪುಸ್ತಕದಲ್ಲೂ ಈ ಬಗ್ಗೆ ಉಲ್ಲೇಖಿಸಲಾಗಿದ್ದು, ಶಂಕರಾಚಾರ್ಯರು ತಿರುಪತಿಯಲ್ಲಿ ಧನಾತ್ಮಕ ಶಂಕರಾಚಾರ್ಯರು ತಿರುಪತಿಯಲ್ಲಿ ಧನಾಕರ್ಷಣ ಚಕ್ರವನ್ನ ಸ್ಥಾಪಿಸಿದ್ರು ಎನ್ನುವ ಉಲ್ಲೇಖ ಇದೆ. ತಿರುಪತಿಯಂತೆಯೇ ಶ್ರೀರಂಗಂನಲ್ಲಿಯೂ ಕೂಡ ಶಂಕರಾಚಾರ್ಯರು ಜನಾಕರ್ಷಣ ಚಕ್ರವನ್ನ ಸ್ಥಾಪನೆ ಮಾಡಿದ್ದಾರೆ ಎಂಬ ಉಲ್ಲೇಖ ಇದೆ. ಆದಿಶಂಕರಾಚಾರ್ಯರು ತಿರುಪತಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ tirupati ಕ್ಷೇತ್ರ ಮಹಾತ್ಮೆ ಪುಸ್ತಕೆಯನ್ನು ಕೂಡ ಉಲ್ಲೇಖಿಸಿದ್ದು, ದೇವಾಲಯಕ್ಕೆ ಜನಾಕರ್ಷಣೆ ಧನಾಕರ್ಷಣೆ ಹಿಂದಿರುವ ಆ ರಹಸ್ಯ ಆದಿಶಂಕರಾಚಾರ್ಯರು ಸ್ಥಾಪಿಸಿರುವ ಜನಾಕರ್ಷಣೆಯ ಚಕ್ರ ಎಂಬ ನಂಬಿಕೆಯಿದೆ. ಶ್ರೀಚಕ್ರ ಯಂತ್ರ ಇದೊಂದು ಶಕ್ತಿಯುತವಾದ ಯಂತ್ರ ಅಂತ ನಮಗೆಲ್ಲ ಗೊತ್ತೇ ಇರೋ ಸಂಗತಿ. ಇದು ಜಗನ್ಮಾತೆಯಾದ ದೇವಿಯನ್ನ ಪ್ರತಿನಿಧಿಸುವ ಒಂದು ಯಂತ್ರವಾಗಿದೆ. ಒಂಬತ್ತು ತ್ರಿಕೋನಗಳು ಒಂದಕ್ಕೊಂದು ಬೆಸೆದುಕೊಂಡಂತೆ ಇರುವ ಈ ಯಂತ್ರವನ್ನ ನವಚಕ್ರ ಅಂತಲೂ ಕೂಡ ಕರೆಯಲಾಗತ್ತೆ. ಈ ಎಲ್ಲಾ ತ್ರಿಕೋನಗಳು ಸೇರುವ ಮಧ್ಯಬಿಂದುವಿನಲ್ಲಿ ನವಶಕ್ತಿ ಸ್ವರೂಪಳಾದ ದೇವಿ ನೆಲೆ ನಿಂತಿರ್ತಾಳೆ. ಆದ್ದರಿಂದಲೇ ಚಕ್ರಾಂತರ ವಾಸಿನಿ ಅಂತಲೂ ಕೂಡ ದೇವಿಯನ್ನ ವರ್ಣನೆ ಮಾಡಲಾಗತ್ತೆ. ಶ್ರೀಚಕ್ರ ಯಂತ್ರದ ಮೇಲ್ಮುಖ ಅಗ್ನಿ ತತ್ವವನ್ನ, ಅದರ ಸುತ್ತಲಿರುವ ವೃತ್ತ ವಾಯುತತ್ವವನ್ನ ಹೊಂದಿದ್ರೆ ಮಧ್ಯದ ಬಿಂದು ಜಲತತ್ವ ಮತ್ತು ಅದರ ತಳ ಭೂತತ್ವವನ್ನ ಪ್ರತಿಪಾದಿಸುತ್ತದೆ. ಒಂಬತ್ತು ತ್ರಿಕೋನಗಳು ಪರಸ್ಪರ ಬೆಸೆದು ಮತ್ತೆ ನಲವತ್ಮೂರು ಸಣ್ಣ ತ್ರಿಕೋನಗಳಾಗತ್ವೆ. ಇದು ಪೂರ್ಣ ಬ್ರಹ್ಮಾಂಡದ ಅಥವಾ ಗರ್ಭದ ಸಂಕೇತವಾಗಿ ಅದ್ವೈತ ಸಿದ್ಧಾಂತವನ್ನ ಪ್ರತಿಪಾದಿಸುತ್ತದೆ. ಶ್ರೀಚಕ್ರದ ಸುತ್ತಲೂ ಎಂಟು ದಳದ ಕಮಲಗಳು ಇರುತ್ತವೆ. ನಂತರ ಹೊರಗಡೆ ಹದಿನಾರು ದಳಗಳ ಕಮಲಗಳು ಇರುತ್ತವೆ. ರೇಖಾಚಿತ್ರದ ಮೂಲಕ ದೇವಿಯನ್ನ ಪೂಜಿಸಬಹುದಾದ ಅತ್ಯುತ್ತಮ ವಿಧಾನಗಳಲ್ಲಿ ಇದು ಕೂಡ ಒಂದಾಗಿದೆ. ಶ್ರೀಚಕ್ರಾಕಾರದ ಮೇಲೆಯೇ ಕಟ್ಟಿರುವ ಹಲವಾರು ದೇವಾನುದೇವತೆಗಳು ತುಮಕೂರು ತಾಲೂಕಿನ ಹೆಬ್ಬೂರಿನ ಕಾಮಾಕ್ಷಿ ಶಾರದಾ ದೇವಾಲಯ ಹಾಗೂ ಇಂಡೋನೇಷ್ಯಾದ ಬೊರೋಬೂದರ್ನಲ್ಲಿ ಇರುವಂತಹ ಬೌದ್ಧ ದೇವಾಲಯಗಳು ಸೇರಿವೆ. ಶ್ರೀಚಕ್ರವನ್ನ ಶಂಕರಾಚಾರ್ಯರು ಭಾರತದ ಹಲವಾರು ದೇವಾಲಯಗಳಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾದದೇನಂತಂದ್ರೆ ವಿಜಯವಾಡ ಕನಕದುರ್ಗ, ಶೃಂಗೇರಿ ಶಾರದಾಂಬ, ಕೊಲ್ಹಾಪುರ ಮಹಾಲಕ್ಷ್ಮಿ, ಕಂಚಿ ಕಾಮಾಕ್ಷಿ, ನೆಲ್ಲೂರು ಆಂಧ್ರ, ಚೆನ್ನೈ ಕಾಮಾಕ್ಷಿ, ಶ್ರೀರಂಗಪಟ್ಟಣ ನಿಮಿಷಾಂಬ, ಶಿವನಸಮುದ್ರ ಮೀನಾಕ್ಷಿ, ಕೊಲ್ಲೂರು ಮೂಕಾಂಬಿಕಾ, ಶ್ರೀಶೈಲ ಭ್ರಮರಾಂಬ, ಹೀಗೆ ಕಟೀಲು ದುರ್ಗಾ ಪರಮೇಶ್ವರಿ, ಗೌಹರತಿ ಕಾಮಾಖ್ಯ ಕಾಶ್ಮೀರ, ಹೀಗೆ ಹತ್ತು ಹಲವಾರು ಕಡೆಗಳಲ್ಲಿ ಶಂಕರಾಚಾರ್ಯರು ಶ್ರೀಚಕ್ರವನ್ನ ಸ್ಥಾಪನೆ ಮಾಡಿದ್ದಾರೆ.
ಉತ್ತರಾಖಂಡದ ಅಲ್ಮೋರ್ ಜಿಲ್ಲೆಯ ಲಾಮಣಗಢದಲ್ಲಿ ಶ್ರೀ ಕಲ್ಯಾಣಿಕಾ ಡೋಲಾಶ್ರಮದಲ್ಲಿ ಸಾವಿರದ ಆರುನೂರು ಕಿಲೋ ತೂಕದ ಶ್ರೀಚಕ್ರ ಯಂತ್ರವಿದೆ. ಇದು ಅತಿದೊಡ್ಡ ಶ್ರೀಚಕ್ರ ಯಂತ್ರ ಅಂತ ಪರಿಗಣಿಸಲಾಗಿದೆ. ದೇವಿ ಉಗ್ರ ಸ್ವರೂಪಳಾಗಿದ್ದು ಮಾಂಸಾಹಾರಿ ಭಕ್ಷಕಳಾಗಿದ್ದ ಮಧುರೈ ಮೀನಾಕ್ಷಿ ದೇವಿಯನ್ನ ಪಗಡೆ ಆಟದ ನೆಪದಲ್ಲಿ ಶಂಕರಾಚಾರ್ಯರು ಶ್ರೀಚಕ್ರ ಯಂತ್ರದ ಮಧ್ಯ ಬಂಧಿಸಿದ್ದು, ನಂತರ ದೇವಿಗೆ ಬಿಡುಗಡೆ ಕೇಳಿದಾಗ ಮಾಂಸಾಹಾರ ಬಿಟ್ಟು ಶಾಕಾಹಾರಿಯಾಗುವಂತೆ ಬೇಡಿಕೊಂಡು ನಂತರ ದೇವಿ ಸೌಮ್ಯ ಸ್ವರೂಪಳಾಗಿ ಮೀನಾಕ್ಷಿಯಾಗಿ ನೆಲೆಸಿದ ನಂತರ ಶಂಕರಾಚಾರ್ಯರಿಂದ ಶ್ರೀಚಕ್ರ ಸ್ಥಾಪನೆ ಆಯಿತು ಅಂತ ಹೇಳಲಾಗತ್ತೆ, ಅದು ಕೂಡ ಮಧುರೈನಲ್ಲಿ. ಇನ್ನು ಶ್ರೀಚಕ್ರವನ್ನ ಶಂಕರಾಚಾರ್ಯರು ಅಲ್ಲದೆ ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು ಸಹ ಆರಾಧಿಸಿ ಆನಂದಿಸಿ ಅದರ ಮಹಿಮೆಯನ್ನ ಲೋಕಕ್ಕೆ ಸಾರಿದ್ದಾರೆ. ಇಂತಹ ಮಹೋನ್ನತ ಶಕ್ತಿಗಳನ್ನು ಹೊಂದಿರುವ ಶ್ರೀಚಕ್ರದ ಮಹಿಮೆಯನ್ನ ತಿಳಿದು ಆರಾಧಿಸ್ತಾ ಇದ್ರು ನಮ್ಮ ಋಷಿಮುನಿಗಳು. ಈಗ ವೈಜ್ಞಾನಿಕವಾಗಿ ಹೇಳ್ತಾ ಇರುವ ಎಷ್ಟೋ ವಿಷಯಗಳು ನಮ್ಮ ಋಷಿಮುನಿಗಳಿಗೆ ಸಾವಿರಾರು ವರ್ಷಗಳ ಹಿಂದೆಯೇ ತಿಳಿದಿತ್ತು. ಹೀಗೆ tirupatiಯಲ್ಲಿ ಅನೇಕ ಪವಾಡಗಳು ಸೃಷ್ಟಿಯಾಗ್ತಾ ಬಂದಿವೆ. ನೀವೇನಾದರೂ tirupati ತಿಮ್ಮಪ್ಪನ ದರ್ಶನ ಮಾಡಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ಶರಣು ಶರಣಾರ್ಥಿ.